ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಸ್ನೇಹಿತರೇ, ನಾನು ಇವಾಗ ತಾನೇ ಹೊಸಪೇಟೆಗೆ ಬಂದು ರೀಚ್ ಆಗಿದ್ದೀನಿ. ನನ್ನ ಹಿಂದ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ, ಈ ಪೋರ್ಷನಲ್ಲಿ ಎಲ್ಲನೂ ಬಂದು ತುಂಗಭದ್ರಾ ರಿವರ್ ಇರೋದು. ಸೊ ಹೊಸಪೇಟೆ ಮತ್ತು ಬಳ್ಳಾರಿ ಅಂದ ತಕ್ಷಣ ಫಸ್ಟ್ ಏನು ನೆನಪಿಗೆ ಬರುತ್ತೆ ಹೇಳಿ, ಇಲ್ಲಿನ ಒಂದು ಗಣಿಗಾರಿಕೆ, ಅಂದರೆ ಕಬ್ಬಿಣದ ಅದಿರಿನ ಗಣಿಗಾರಿಕೆ ಇಲ್ಲಿ ಯಥೇಚ್ಛವಾಗಿ ನಡೆಯುತ್ತೆ. ಇಲ್ಲಿ ಏನೇನು ಬೆಟ್ಟಗಳಿದೆ, ಎಲ್ಲ ಬೆಟ್ಟಗಳು ಬಂದು ಕೂಡ ನಮಗೆ ಅತ್ಯಧಿಕವಾಗಿ ಕಬ್ಬಿಣದ ಅದಿರಿನ ಗಣಿಗಾರಿಕೆ ನಡೆಯುತ್ತೆ. ಯಾವ ಥರ ಇರುತ್ತೆ ಆ ಬೆಟ್ಟ ನೋಡೋಕೆ ಅಂತ ನಿಮಗೂ ತೋರಿಸೋಣ ಅಂತ ನಿಂತ್ಕೊಂಡಿರೋದು. ನಾನು ನಿಂತ್ಕೊಂಡಿರ್ತಕ್ಕಂಥ ಪ್ಲೇಸ್ ಬಂದು ಒಂದು ಅದ್ಭುತವಾದಂಥ ಜಾಗ. ಏನಕ್ಕೆ ಅನ್ನೋದಾದರೆ, ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಅಲ್ಲಿ ಒಂದು ಟನಲ್ ಸಿಗುತ್ತೆ. ಟನಲ್ ಮೂಲಕ ಹಾದು ಹೋಗ್ಬೇಕು, ಅದನ್ನು ವಿಡಿಯೋ ತೋರಿಸ್ತೀನಂತೆ. ಹಾಗೆ ನಾನು ಅವಾಗಲೇ ಹೇಳಿದ್ನಲ್ಲ, ಹಿಂದ್ಗಡೆ ಕಾಣಿಸ್ತಾ ಇರ್ತಕ್ಕಂಥದ್ದು ತುಂಗಭದ್ರಾ ರಿವರು. ಈ ಕಡೆ ರೋಡ್ ಮಧ್ಯ ಕ್ರಾಸ್ ಮಾಡ್ಕೊಂಡು ಹೋದ್ರೆ ಅಲ್ಲಿ ಕಾಣಿಸ್ತಕ್ಕಂಥದ್ದೇ ಬಂದು ಕಬ್ಬಿಣದ ಅದಿರನ್ನ ಹೊಂದಿರತಕ್ಕಂಥ ಬೆಟ್ಟಗಳು. ಸೊ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಒಂದ್ಸತಿ ಕ್ಯಾಮ್ರಾ ತಿರುಗಿಸ್ಬಿಟ್ಟು ನೋಡಿ. ಸೊ ಇಲ್ಲಿ ಮುಂದ್ಗಡೆ ಏನ್ ಬೆಟ್ಟ ಎಲ್ಲ ಕಾಣಿಸ್ತಿದೆ ಗೊತ್ತಾ, ಇದೇ ಎಲ್ಲಾನು ಬಂದು ಕಬ್ಬಿಣದ ಅದಿರನ್ನ ಹೊಂದಿರತಕ್ಕಂಥ ಬೆಟ್ಟಗಳು ಅನ್ಕೊಳ್ಳಿ. ಸೊ ಬಿರು ಬಿಸಿಲು ಯಾವ ತರ ಹೊಡಿತಾ ಇದೆ ಅಂದ್ರೆ ಸೆಕೆ ಇಳಿತಾ ಇದೆ ನೀರ್ ಹಂಗೆ, ಸಿಕ್ಕಾಪಟ್ಟೆ ಬಿಸಿಲು ಗುರು, ಸೂಪರ್ ಅಂದ್ರೆ ಸೂಪರ್ ಬಿಸಿಲಿದೆ. ಇಲ್ಲಿ ಏನ್ ಬೆಟ್ಟಗಳು ಏನಿದೆ ಗೊತ್ತಾ, ಎಲ್ಲಾನು ಬಂದು ಕಬ್ಬಿಣದ ಅದಿರನ್ನ ಹೊಂದಿರತಕ್ಕಂಥ ಬೆಟ್ಟಗಳು. ಇಲ್ಲೂ ಕೂಡ ವಿಂಡ್ ಮಿಲ್ಸ್ನ ಹಾಕಿದ್ದಾರೆ ನೋಡಿ, ಏನ್ ಸಖತ್ತಾಗಿ ಕಾಣಿಸ್ತಾ ಇದೆ. ಹಂಗೆ ಈ ಕಡೆಗೆ ನೋಡಿದರೆ ಇಲ್ಲಿನೇ ನಿಮಗೆ ತುಂಗಭದ್ರಾ ರಿವರ್ ಇಲ್ಲಿ ಏನ್ ಕಾಣಿಸ್ತಿದೆ ಗೊತ್ತಾ, ಇದೆಲ್ಲಾನು ಬಂದು ತುಂಗಭದ್ರಾ ನದಿಯಾಗಿರುತ್ತೆ. ಹಂಗಾಗಿ ಈ ಒಂದು ಅದ್ಭುತ ಜಾಗನ ತೋರ್ಸೋಣ ಅಂತ ನಿಂತ್ಕೊಂಡೆ. ಇದೇ ರಸ್ತೆಯ ಮೂಲಕ ಹಂಗೆ ಮುಂದ್ಗಡೆಗೆ ಹೋದ್ರೆ ಸ್ವಲ್ಪ ದೂರದಲ್ಲೇ ನಮಗೆ ಒಂದು ಟನಲ್ ಸಿಗುತ್ತೆ. ಅಲ್ಲಿ ಮುಂದೆ ಬೆಟ್ಟ ಕಾಣಿಸ್ತಿದೆ ಗೊತ್ತಾ, ಅದೇ ಬೆಟ್ಟದಲ್ಲಿ ಕೊರೆದಿರ್ತಕ್ಕಂಥ ಒಂದು ಟನಲು ಸಖತ್ತಾಗಿದೆ. ಸೊ ಬನ್ನಿ, ನಿಮಗೂ ಎಕ್ಸ್ಪೀರಿಯನ್ಸ್ನ ತೋರಿಸ್ತೀನಂತೆ. ಸೊ ಇಲ್ಲಿ ಮುಂದ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ, ಇದೇ ಒಂದು ಕಂಪ್ಲೀಟ್ ತುಂಗಭದ್ರಾ ನದಿಯಾಗಿರುತ್ತೆ. ಬಿಸಿಲಿರೋ ಕಾರಣ ಅಷ್ಟೊಂದು ನೀರಿಲ್ಲ, ಇಲ್ಲ ಅಂದರೆ ಆಲ್ಮೋಸ್ಟ್ ಇಲ್ಲಿವರೆಗೂ ನೀರಿರುತ್ತೆ ಗುರು ಇದು. ಸೊ ಒಂದ್ಸರ್ತಿ ಝೂಮ್ ಮಾಡ್ಬಿಟ್ಟು ತೋರಿಸ್ತೀನಂತೆ ಯಾವ ಥರ ಇದೆ ಅಂತ ನೋಡಿ. ಸೊ ಇದು ಒಂದು ಕಂಪ್ಲೀಟ್ ತುಂಗಭದ್ರಾ ನದಿಯ ನೀರಾಗಿರುತ್ತೆ.
ಸಖತ್ತಾಗಿದೆ ಗುರು. ಅಲ್ಲಿ ಕೆಳಗಡೆವರೆಗೂ ಗಾಡಿ ಇಳಿಸ್ಬೋದು, ಬಟ್ ಇವಾಗ ನಾನು ಹೋಗ್ತಿಲ್ಲ. ಮತ್ತೆ ಯಾವತ್ತಾದ್ರೂ ಒಂದ್ ದಿವಸ ಗಾಡಿ ಎತ್ಕೊಂಡ್ ಬರ್ತೀನಿ ಗುರು, ಇಲ್ಲಿ ಸಖತ್ತಾಗಿರುತ್ತೆ. ಸೊ ಇಲ್ಲಿ ಬೋಟ್ ಗೀಟ್ ಎಲ್ಲ ಮಾಡಿದ್ದಾರೆ ಗುರು, ಇಲ್ಲೆಲ್ಲ ಪಾಯಿಂಟ್ಗಳು ಹಾಕಿದ್ದಾರೆ. ಏನ್ ಬೋಟಲ್ಲಿ ಏನಾದ್ರು ರೈಡ್ ಗೀಟ್ ಕರ್ಕೊಂಡು ಹೋಗ್ತಾರಾ ಇಲ್ಲ ತಮ್ಮ ಯೂಸಿಂಗ್ ಮಾಡ್ಕೊಂಡಿದಾರ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಇದನ್ನ ಎಕ್ಸ್ಪ್ಲೋರ್ ಮಾಡುವ. ಸೊ ಇದನ್ನೊಂದು ತೋರಿಸ್ಬೇಕಂತ ನಿಂತ್ಕೊಂಡಿದ್ದೆ. ಸಮಯ ಬಂದು ಇವಾಗ 12:40 ಆಗಿದೆ. ಆಲ್ಮೋಸ್ಟ್ ನಾನು ಹತ್ರ ಹತ್ರ 450 ಕಿಲೋಮೀಟರ್ಸ್ನ ಕವರ್ ಮಾಡಿದ್ದೀನಿ. ಇನ್ನೂ 150 ಕಿಲೋಮೀಟ್ರ್ ಇರ್ಬೋದು ನನ್ನ ಪ್ರಕಾರ ಹೋಗಿ ರೀಚ್ ಆಗೋದಕ್ಕೆ. ಸದ್ಯಕ್ಕೆ ಇಲ್ಲೆಲ್ಲಾದ್ರೂ ಊಟ ಮಾಡುವ, ಊಟ ಮಾಡ್ಬಿಟ್ಟು ಆಮೇಲೆ ಹೊರಡುವ. ಬಿಸಿಲು ಮಾತ್ರ ಗುರು ಹೆವಿ ಸೈಕಾಗಿದೆ ಅಂದ್ಕೊಳ್ಳಿ. ನಮ್ಮ ಮೈಸೂರಲ್ಲಿ ಇದ್ದು ಅಡ್ಜಸ್ಟ್ ಆಗಿ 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 ಇಲ್ಲಿನ ಬಿಸಿಲು ನಮಗೆ ಅಡ್ಜಸ್ಟ್ ಆಗ್ತಿಲ್ಲ. ನಾನು ಹುಟ್ಟು ಬೆಳೆದಿರೋದೆಲ್ಲ ನೋಡಿದ್ರೆ ಈ ಭಾಗದಲ್ಲಿ, ಬಟ್ ಇವಾಗ ಇಲ್ಲಿನ ಬಿಸಿಲೇ ನಮ್ಗೆ ಆಗ್ತಾ ಇಲ್ಲ ಅಂದ್ಕೊಳ್ಳಿ. ಸಕ್ಕತ್ತಾಗಿದೆ ಮಾತ್ರ. ಸೊ ಬನ್ನಿ ಹಿಂಗೆ ಹೊರಡುವ, ಮುಂದೆ ಹೋಗ್ತಾ ನಿಮಗೆ ಸಿಗ್ತೀನಂತೆ. ಊಟ ಗೀಟ ಮಾಡ್ಕೊಂಡು ಬೇಕಿದ್ರೆ ಸಿಗ್ತೀನಿ ಆಮೇಲೆ, ಇಲ್ಲ ಎಲ್ಲಾದ್ರೂ ಊಟಕ್ಕೆ ನಿಂತ್ಕೊಂಡ್ರೆ ಎಲ್ಲಿ ನಿಂತ್ಕೊಂತೀನಂತ ತೋರಿಸ್ತೀನಂತೆ. ಬನ್ನಿ ಒಂದ್ಸರ್ತಿ. ನೋಡಿ, ಇದೇ ಒಂದು ಟನಲ್. ನಾನು ಅವಾಗಲೇ ಹೇಳ್ತಾ ಇದ್ದೆ ಗೊತ್ತಾ ನಿಮ್ಮೆಲ್ರಿಗೂ, ಒಂದು ಬೆಟ್ಟನ ಕೊರೆದ್ಬಿಟ್ಟು ಟನಲ್ ಮಾಡಿದಾರಂತ. ಸೊ ಇದೇ ಒಂದು ಟನಲ್ ಆಗಿರುತ್ತೆ. ವಿಜಯನಗರ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ. ನೋಡಿ ಹೆಂಗಿದೆ. ಇವಾಗ ಟನಲ್ನಲ್ಲಿ ಎಂಟ್ರಿ ಆಗ್ತಾ ಇದೀವಿ ಅನ್ಕೊಳ್ಳಿ. ಸೊ ಇದು ಎಂಟ್ರಿ ಪಾಯಿಂಟು, ಆ ಕಡೆಗೆ ಏನಿದೆ ಅದು ಎಕ್ಸಿಟ್ ಪಾಯಿಂಟ್ ಆಗಿರುತ್ತೆ. ನೋಡಿ ಹೆಂಗಿದೆ, ಬೆಟ್ಟನ ಕೊರೆದ್ಬಿಟ್ಟು ಈ ಒಂದು ಟನಲ್ನ ಮಾಡಿದ್ದಾರೆ. ಕೊನೆಗೂ ನಾವು ಟನಲ್ ಅಲ್ಲಿ ಇದೀವಿ ಸ್ನೇಹಿತರೆ ಇವಾಗ. ಓ ಓ ನೋಡಿ ಯಾವ ತರ ಕಾಣಿಸ್ತಾ ಉಂಟು ಟನಲ್. ಸೂಪರ್ ಆಗಿದೆ ಮಾತ್ರ. ಇದು ಒಂಥರ ಸಖತ್ ಅನ್ಕೊಳ್ಳಿ ಇದು ಒಂದು ಟನಲ್. ಈ ಟನಲ್ನ ತೋರಿಸ್ಬೇಕು ಅಂತಾನೆ ನಾ ಅವಾಗಿಂದ ವೇಟ್ ಮಾಡ್ತಾ ಇದ್ದಿದ್ದು ಅನ್ಕೊಳ್ಳಿ. ಸೊ ನಿಮಗೆ ಈ ಒಂದು ಟನಲ್ ಜರ್ನಿ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟೇ ಸ್ನೇಹಿತರೆ, ಸಖತ್ತಾಗಿತ್ತು ಆದ್ರೂ. ಸೊ ಬನ್ನಿ ಮುಂದೆ ಮತ್ತೆ ಹೋಗ್ತಾ ಹೋಗ್ತಾ ಏನಾದ್ರು ಇದ್ರೆ ಸಿಗ್ತೀನಂತೆ.
ಸ್ನೇಹಿತರೆ, ಈ ಒಂದು ಡಾಬಾದಲ್ಲಿ ಊಟ ಮಾಡಿದೆ ಅಂದ್ಕೊಳ್ಳಿ. ಇದೇ ಹೈವೇಯಿಂದ ಪಕ್ಕದಲ್ಲೇ ಇರ್ತಕ್ಕಂಥ ಈ ಒಂದು ಡಾಬಾ, ಅಥೆಂಟಿಕ್ ರಾಜಸ್ಥಾನಿ ಡಾಬಾ ಅಂದ್ಕೊಳ್ಳಿ. ಸಖತ್ತಾಗಿತ್ತು ಅಂದ್ಕೊಳ್ಳಿ. ಅಥೆಂಟಿಕ್ ರಾಜಸ್ಥಾನಿ ಡಿಶಸ್ ಇದೆಲ್ಲ ಬಂದು ಟ್ರೆಡಿಷ್ನಲ್ ಡಾಬಾಗಳು ನಿಮ್ಗೆ ಇಲ್ಲಿ ಸಿಗೋದು. ನನ್ನ ಗಾಡಿ ಇಲ್ಲಿ ಪಾರ್ಕ್ ಇದೆ, ಮತ್ತು ನಾನು ಇದೇ ರೋಡಲ್ಲಿ ಮುಂದೆ ಹೋಗಬೇಕಾಗಿರೋದು. ಸೊ ಈ ಒಂದು ಅಥೆಂಟಿಕ್ ರಾಜಸ್ಥಾನಿ ಡಾಬಾನಲ್ಲಿ ಅದ್ಭುತವಾದಂಥ ಬ್ಯಾಟಿಂಗ್ ಮಾಡಿ ಮತ್ತು ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನೂ ಒಂದು 160 ಕಿಲೋಮೀಟರ್ಸ್ ಬಾಕಿ ಇದೆ. ಸೊ ಬನ್ನಿ ಕಂಟಿನ್ಯೂ ಮಾಡುವ, ಕಾರಲ್ಲಿ ಸಿಗ್ತೀನಂತೆ ಮತ್ತೆ ನಿಮಗೆ.
ಸ್ನೇಹಿತರೇ, ಏನು ಗೊತ್ತಾ, ಇಲ್ಲಿ ರೋಡಲ್ಲೆಲ್ಲ ಸೈನ್ ಬೋರ್ಡ್ಗಳನ್ನ ಹಾಕಿದ್ದಾರೆ. ಏನಪ್ಪ ಅನ್ನೋದಾದರೆ ಕಾಡು ಪ್ರಾಣಿಗಳು ಸಂಚರಿಸುತ್ತವೆ ಅಂತ. ಇದನ್ನೆಲ್ಲ ನಾವು ಕಾಮನ್ ಆಗಿ ನೋಡೋದೆಲ್ಲಿ ಬಂಡೀಪುರ, ನಾಗರಹೊಳೆ ಆ ರೀಜನಲ್ಲಿ, ಆ ಫಾರೆಸ್ಟ್ ರೇಂಜಲ್ಲಿ ಹೋಗ್ಬೇಕಾದ್ರೆ ನೋಡ್ತೀವಿ. ಬಟ್ ಇಲ್ಲಿ ಏನು ಹಾಕಿದಾರಪ್ಪ ಅಂತ ಆಶ್ಚರ್ಯ ಆಯಿತು. ನೋಡಿದರೆ ಏನು ಗೊತ್ತಾ, ಚಿರತೆ ಮತ್ತು ಕರಡಿಗಳು ಜಾಸ್ತಿ ಓಡಾಡುತ್ತಂತೆ. ಸೊ ಹಾಗಾಗಿ ಆ ಒಂದು ಬೋರ್ಡ್ನ ಹಾಕಿದ್ದಾರೆ, ಗೋ ಸ್ಲೋ ಅಂದ್ಬಿಟ್ಟು. ಕ್ರೇಜಿ ಅಲ್ವಾ? ಇದೆಲ್ಲ ಹೋಗ್ತಾ ಇರ್ತಕ್ಕಂಥದ್ದು ಬಂದು ಅಕ್ಕಪಕ್ಕ ಎಲ್ಲ ಫುಲ್ಲು ಡ್ರೈ ಲ್ಯಾಂಡ್ ಇರೋದು. ಇಲ್ಲಿ ಸಿಕ್ಕಾಪಟ್ಟೆ ಚಿರತೆಗಳು ಮತ್ತು ಕರಡಿಗಳು ಓಡಾಡುತ್ತೆ ಅಂತೆ. ಸೊ ಒಂಥರ ಕೇಳ್ಬಿಟ್ಟು ಸಖತ್ ಶಾಕ್ ಆಯ್ತು ಅಂದ್ಕೊಳ್ಳಿ. ಸೊ ಅದನ್ನ ನಿಮಗೂ ತಿಳಿಸೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಇನ್ನೂ 150 ಕಿಲೋಮೀಟರ್ಸ್ ಉಳಿದಿದೆ ಇದೇ ಹೈವೇನಲ್ಲಿ. ಸಕ್ಕತ್ತಾಗಿದೆ ರೋಡು, ಜಾಸ್ತಿ ಟ್ರಾಫಿಕೇ ಇಲ್ಲ, ಫುಲ್ ಎಂಟಿ ರೋಡು, ಆರಾಮಾಗಿ ಹೋಗ್ತಾ ಇದ್ದೀನಿ ಅನ್ಕೊಳ್ಳಿ. ಸೊ ಬನ್ನಿ ಕಂಟಿನ್ಯೂ ಮಾಡುವ ಜರ್ನಿನ. ಮುಂದೆ ಹಂಗೆ ಏನಾರಿದ್ರೆ ಮತ್ತೆ ಸಿಗ್ತೀನಂತೆ ನಿಮಗೆ.
ನೋಡಿ ಸ್ನೇಹಿತರೆ, ಮುಂದ್ಗಡೆ ಕಾಣಿಸ್ತಿದೆಯಲ್ಲ ಅದೇ ಒಂದು ಹೈವೇದಿಂದ ಬಂದೆ ಅಂದ್ಕೊಳ್ಳಿ. ನಮ್ಮ ರಿಲಯನ್ಸ್ ಅವರು ಜಿಯೋ ಅಂದ್ಬಿಟ್ಟು ಪೆಟ್ರೋಲ್ ಪಂಪ್ನ ಮತ್ತೆ ರಿನೋವೇಟ್ ಮಾಡಿದ್ದಾರೆ. ಮುಂಚೆ ರಿಲಯನ್ಸ್ ಪಂಪ್ ಅಂತ ಏನಿತ್ತು ಗೊತ್ತಾ, ಇವಾಗ ಜಿಯೋ BP ಅಂತ ಮಾಡಿದ್ದಾರೆ. ನೋಡ್ಬೋದು ಏನು ಸುಂದರವಾಗಿ ಮಾಡಿದ್ದಾರೆ. ಇದೇ ಒಂದು ಪೆಟ್ರೋಲ್ ಪಂಪ್ ಆಗಿದೆ, ಸಕ್ಕದಾಗಿದೆ ನೋಡೋದಕ್ಕೆ. ಇಲ್ಲಿ ನೋಡಿ ಗಾರ್ಡನ್ ಥರ ಕೂಡ ಮಾಡಿದ್ದಾರೆ ಗುರು, ಕ್ರೇಜಿಯಾಗಿ. ಇಲ್ಲಿ ನೋಡಿ, ಆದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಫುಲ್ ಡ್ರೈ ಆಗಿ ಹೋಗ್ಬಿಟ್ಟಿದೆ. ನಾನು ಇದೇ ರೋಡಲ್ಲಿ ಇನ್ನೂ ಹಿಂಗೆ ಮುಂದೆ ಹೋಗ್ಬೇಕು. ಇನ್ನೂ ಒಂದು 70 ಕಿಲೋಮೀಟ್ರ್ ಉಳಿದಿದೆ ಅಂದ್ಕೊಳ್ಳಿ. ಟೈಮ್ ಬಂದು ಆಲ್ಮೋಸ್ಟ್ 3 ಗಂಟೆ ಆಗಿದೆ. ಪೆಟ್ರೋಲ್ ಪ್ರೈಸ್ ಬಂದು 103 ರುಪೀಸ್ ಇದೆ ಇಲ್ಲಿ. ಡೀಸೆಲ್ ಬಂದು 88 ರುಪೀಸ್ ಇದೆ. ಸೊ ಕ್ರೇಜಿಯಾಗಿರ್ತಕ್ಕಂಥ ಒಂದು ಪೆಟ್ರೋಲ್ ಪಂಪ್ ಮಾಡಿದ್ದಾರೆ. ನೋಡೋಣ, ಫಸ್ಟ್ ಟೈಮ್ ಹಾಕಿಸ್ತಿದ್ದೀನಿ, ಹೆಂಗಿದೆ ನನ್ನ ಎಕ್ಸ್ಪೀರಿಯನ್ಸ್ ಅಂತ ಆಮೇಲೆ ನಿಮ್ಮೆಲ್ರಿಗೂ ತಿಳಿಸ್ತೇನಂತೆ. ಸೊ ಬನ್ನಿ ಫ್ಯೂಯಲ್ ಅಪ್ ಮಾಡಿಕೊಂಡು ಕಂಟಿನ್ಯೂ ಮಾಡುವ ಜರ್ನಿನ. ಇದು ನನ್ನ ಸೆಕೆಂಡ್ ಫ್ಯೂಯಲ್ ಅಪ್ ಆಗಿದೆ ಮೈಸೂರಿಂದ. ಮೈಸೂರು ಹೊರಡಬೇಕಾದ್ರೆ ನಾನು ಫುಲ್ ಟ್ಯಾಂಕ್ ಮಾಡಿಸಿದ್ದೆ, 4200 ಆಗಿತ್ತು. ಇವಾಗ ಇನ್ನೂ 4 ಪಾಯಿಂಟ್ ಇದೆ, ನೋಡೋಣ ಎಷ್ಟಕ್ಕೆ ಬರುತ್ತೆ ಅಂತ. ಸೊ ಬನ್ನಿ ನೋಡ್ಬಿಟ್ಟು ಹಾಗೆ ಫ್ಯೂಲ್ ಅಪ್ ಮಾಡ್ಕೊಂಡು ಕಂಟಿನ್ಯೂ ಮಾಡುವ.
ಇವಾಗ ಬಂದು ನಾನು ಇಳಕಲ್ ಅಂತ ಒಂದು ಊರಲ್ಲಿದ್ದೀನಿ. ಈ ಊರು ಏನಕ್ಕೆ ಫೇಮಸ್ ಅನ್ನೋದಾದರೆ ಇಳಕಲ್ ಸೀರೆ ಅಂತ ಬರುತ್ತೆ ಗೊತ್ತಾ ನಿಮಗೆ, ಕೇಳಿರ್ಬೋದು. ಸೊ ಆ ಒಂದು ಇಳಕಲ್ ಸೀರೆ ಬಂದು ಇದೇ ಊರಲ್ಲಿ ತಯಾರಾಗೋದು ಸ್ನೇಹಿತರೆ. ಸೊ ಇದೇ ಒಂದು ಊರಲ್ಲಿದ್ದೀನಿ ನಾನು. ಇಲ್ಲಿಂದನೇ ಇವಾಗ ಒಳಗಡೆ ರೂಟಲ್ಲಿ ಹೋಗ್ಬೇಕಾಗಿರೋದು.
ಸೊ ಇವಾಗ ನಾನು ಇಲ್ಲಿಂದ ಹೈವೇಯಿಂದ ಇಳಿದ್ಬಿಟ್ಟು ಸರ್ವಿಸ್ ರೋಡಿಗೆ ತಗೊಂಡು ಇಲ್ಲಿಂದ ನಾನು ಹೋಗ್ಬೇಕಾಗಿರೋದು. ಇನ್ನೂ ಒಂದು 40 ಕಿಲೋಮೀಟರ್ ಇದೆ ರೀಚ್ ಆಗೋದಕ್ಕೆ. ಸಮಯ ಬಂದು ಆಲ್ಮೋಸ್ಟ್ 4 ಗಂಟೆ ಆಗಿದೆ. ಮೇಲೆ ಈ ರೋಡಲ್ಲಿ ಏನು ಬರುತ್ತೆ ಗೊತ್ತಾ, ಈ ರೋಡಲ್ಲಿ ಫುಲ್ ವಿಲೇಜ್ ವೈಬ್ಸ್ ಬರುತ್ತೆ ನಿಮಗೆ, ಸಖತ್ತಾಗಿ ಹಳ್ಳಿ ಫೀಲಿಂಗ್ ಇರುತ್ತೆ. ನೋಡುವ ಏನು ಸಿಗುತ್ತೆ ಏನು ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಂತೆ. ಸ್ಟೇ ಟ್ಯೂನ್, ಬನ್ನಿ ಕಂಟಿನ್ಯೂ ಮಾಡುವ ಜರ್ನಿನ. ನೋಡಿ ಸ್ನೇಹಿತರೆ, ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ರೋಡಲ್ಲಿ ಬಂದರೆ ಫುಲ್ ವಿಲೇಜ್ ವೈಬ್ಸು, ಅಂದರೆ ಹಳ್ಳಿಯ ಒಂದು ವೈಬ್ಸ್ ನಿಮ್ಗೆ ಸಿಗುತ್ತೆ ಅಂತ ಹೇಳಿದ್ದೆ. ಸೊ ನೋಡ್ಬೋದು ನೀವು, ಸುತ್ತಲೂ ಎಲ್ಲೇ ನೋಡಿ ಹೊಲ ಗದ್ದೆಗಳೆಲ್ಲ ಕಾಣಿಸ್ತಾ ಇರಬೇಕು. ಸೊ ಇಲ್ಲಿ ಸೂರ್ಯ ಈ ಸೈಡಲ್ಲಿದ್ದಾನೆ, ಅದಕ್ಕೆ ಆ ಕಡೆಗೆ ತಿರುಗಿದ್ರೆ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಇಲ್ಲೆಲ್ಲ ಬಂದ್ಬಿಟ್ಟು ಡ್ರೈ ಲ್ಯಾಂಡ್ ಇರುತ್ತೆ ನಿಮಗೆ. ಅಂದರೆ ಡ್ರೈ ಲ್ಯಾಂಡ್ ಅಂತಂದರೆ ಯಾವ ಥರ ಅನ್ನೋದಾದರೆ ನಿಮಗೆ ಕಂಪ್ಲೀಟು ನೀರು ಇಲ್ಲದೆ ಇರತಕ್ಕಂಥ ಜಮೀನಲ್ಲಿ, ಅಂದರೆ ನೀರಿರಲ್ಲ ಇವ್ರಿಗೆ ಜಾಸ್ತಿ, ಬರೀ ಮಳೆ ಮೇಲೆ ಮಾತ್ರ ಡಿಪೆಂಡ್ ಆಗಿಬಿಟ್ಟು ಇವರು ಬೆಳೆನ ಬೆಳೆಯೋದು ಅಂದ್ಕೊಳ್ಳಿ. ಮಳೆ ಚೆನ್ನಾಗಾದರೆ ಮಾತ್ರ ಇವ್ರಿಗೆಲ್ಲ ಬೆಳೆ ಇರುತ್ತೆ. ಒಂದು ಸರ್ತಿ ಆ ಕಡೆಗೆ ನನ್ನ ಕ್ಯಾಮ್ರಾನ ತಿರುಗಿಸ್ಬಿಟ್ಟು ತೋರಿಸ್ತೆ ಅಂತ ನೋಡಿ ಹೆಂಗಿದೆ ಲ್ಯಾಂಡ್ ಅಂತ ನಿಮಗೂ ಒಂದು ಐಡಿಯಾ ಸಿಗುತ್ತೆ ಅಂದ್ಕೊಳ್ಳಿ. ಸೊ ಬನ್ನಿ ತೋರಿಸ್ತೀನಂತೆ, ನೋಡ್ಬಿಟ್ಟು ನೀವು ಎಂಜಾಯ್ ಮಾಡಿ. ಇಲ್ಲಿಂದ ನೋಡ್ಕೊಂಬಂದರೆ ಇಲ್ಲೆಲ್ಲ ಕಡೆಗೂ ನೋಡ್ಬೋದು, ಏನನ್ನು ಬೆಳೆದಿಲ್ಲ ಅಂದ್ಕೊಳ್ಳಿ, ಎಲ್ಲನೂ ಖಾಲಿಯಾಗಿ ಬಿಟ್ಟಿದ್ದಾರೆ. ನಾನು ಇದೇ ರೋಡಲ್ಲಿ ಬಂದಿದ್ದು ಅಂದ್ಕೊಳ್ಳಿ. ಸೊ ಇದೇ ರೋಡಲ್ಲಿ ಹಿಂಗೆ ಮುಂದೆ ಹೋಗ್ಬೇಕಾಗಿರೋದು. ಇನ್ನೂ ಒಂದು 38 ಕಿಲೋಮೀಟ್ರ್ ಇರೋದು ನನಗೆ. ಕಾರ್ನ ಅಲ್ಲಿ ಪಾರ್ಕ್ ಮಾಡಿದ್ದೀನಿ, ಇದನ್ನು ತೋರಿಸುವ ನಿಮಗೆ ಅಂದ್ಬಿಟ್ಟು ನಾನು ನಿಂತ್ಕೊಂಡೆ ಅಂದ್ಕೊಳ್ಳಿ. ಸೊ ಈ ಥರದೊಂದು ಹಳ್ಳಿ ಲೈಫ್ ಆಗಿರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಬಂದು ವಿಲೇಜ್ ವೈಬ್ಸೇ ಇರೋದು ಅಂದ್ಕೊಳ್ಳಿ. ಸೊ ಎಷ್ಟಾಗುತ್ತೆ ಅಷ್ಟು ನಿಮ್ಗೆ ತೋರಿಸ್ತಾ ಹೋಗ್ತೀನಂತೆ. ಸೊ ಬನ್ನಿ ಕಂಟಿನ್ಯೂ ಮಾಡುವ ಸದ್ಯಕ್ಕೆ. ನೋಡಿ ಈ ಒಂದು ವಿಲೇಜ್ ವೈಬ್ಸ್ ಜೊತೆಗೆ ನನ್ನ ಪರ್ಲ್ ಯಾವ ಥರ ಕಾಣಿಸ್ತಿದೆ ಅಂತ ಕ್ರೇಜಿಯಾಗಿದೆ. ಇಲ್ಲಿವರೆಗೂ ನಾನು ಟೋಟಲ್ ಡ್ರೈವ್ ಮಾಡಿರೋದು ಬೆಳಗ್ಗೆಯಿಂದ ಎಷ್ಟು ಗೊತ್ತಾ ಸ್ನೇಹಿತರೆ, ಎಲ್ಲ ಸೇರಿಕೊಂಡು ಸದ್ಯಕ್ಕೆ 560 ಕಿಲೋಮೀಟ್ರ್ಗಳಾಗಿ ಉಂಟು. ಇನ್ನೂ 40 ಕಿಲೋಮೀಟ್ರ್ ಇದೆ, ಅಂದರೆ ಹತ್ರ ಹತ್ರ 600 ಕಿಲೋಮೀಟ್ರ್ ಒಂದು ಡೇಯಲ್ಲಿ ರೈಡ್ ಆಯಿತು ಅಂದ್ಕೊಳ್ಳಿ. ಇವಾಗ ಸಮಯ ಬಂದು 4 ಗಂಟೆ 13 ನಿಮಿಷ ಆಗಿದೆ. 5:30ವರೆಗೂ ತಲುಪ್ತೀವಂತೆ. ಸೊ ಬನ್ನಿ ಟೈಮ್ ವೇಸ್ಟ್ ಮಾಡದೆ ಕಂಟಿನ್ಯೂ ಮಾಡುವ ಜರ್ನಿನ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ. ಸ್ನೇಹಿತರೆ, ನಿಮಗೆ ಇನ್ನೊಂದು ವಿಚಾರನ ಹೇಳೋದು ಮರ್ತೆ. ಇಲ್ಲೊಂದು ಕಂಬದ ಥರ ಕಾಣಿಸ್ತಾ ಉಂಟು, ಎಷ್ಟು ಕಾಣಿಸ್ತಿದೆ ಅನ್ನೋ ಗೊತ್ತಿಲ್ಲ ನಿಮಗೆ. ಇದನ್ನು ಬಂದು ಏನಕ್ಕೆ ಹಾಕಿರ್ತಾರೆ ಅನ್ನೋದಾದರೆ, ಇವಾಗ ನಾವು ಅಂದಿವೆ ಬರ್ತಾ ವಿಂಡ್ ಮಿಲ್ಸ್ ಎಲ್ಲ ನೋಡಿದ್ವಿ ಗೊತ್ತಾ, ಅಂದರೆ ಎಲೆಕ್ಟ್ರಿಸಿಟಿ ಗಾಳಿಯಿಂದ ಏನು ಎಲೆಕ್ಟ್ರಿಸಿಟಿನ ಉತ್ಪಾದನೆ ಮಾಡ್ತಾರೆ, ಅದಕ್ಕೋಸ್ಕರ ಫ್ಯಾನ್ಗಳು ಹಾಕಿರ್ತಾರಲ್ವ. ಇಲ್ಲಿ ಗಾಳಿಯ ಪ್ರಮಾಣ ಎಷ್ಟಿದೆ ಅಂತ ತಿಳ್ಕೊಳ್ಳೋದಕ್ಕೆ ಈ ಥರದೊಂದು ಪೋಲ್ ಹಾಕ್ತಾರೆ ಸರ್ವೆಗೆ ಬಂದ್ಬಿಟ್ಟು, ಸರ್ವೆ ಡಿಪಾರ್ಟ್ಮೆಂಟಿಂದ.
ಅವರು ಇದು ಹಾಕಿದ ಮೇಲೆ ಇಲ್ಲಿ ಗಾಳಿ ಎಷ್ಟಿದೆ ಅಂತ ತಿಳ್ಕೊಂಡಾದ್ಮೇಲೆ ಇಲ್ಲಿ ಹಾಕಬೇಕಾ ಬೇಡವಾ, ಇಲ್ಲಿ ಹಾಕಿದರೆ ವರ್ಕೌಟ್ ಆಗುತ್ತಾ ಇಲ್ವಾ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಅದಾದ ನಂತರ ಫ್ಯಾನ್ಗಳನ್ನ ಅಳವಡಿಸ್ತಾರೆ ಸ್ನೇಹಿತರೆ. ನೋಡಿ ಏನೇನೆಲ್ಲ ಇರುತ್ತೆ, ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಬಟ್ ಅದ್ರ ಹಿಂದೆ ಇಷ್ಟೆಲ್ಲ ಕತೆಗಳಿರುತ್ತೆ. ಸೊ ಕ್ರೇಜಿ ಅಲ್ವಾ ಅದು. ಅದಲ್ಲದೆ ಇಲ್ಲಿ ಭೂಮಿ ನೋಡ್ಬೋದು ನೀವು, ಇದಕ್ಕೆ ಎರೆ ಭೂಮಿ ಅಂತಾರೆ, ಅಂದರೆ ಕಪ್ಪು ಭೂಮಿಯಾಗಿರುತ್ತೆ ಇದು, ಬ್ಲ್ಯಾಕ್ ಸಾಯಿಲ್ ಅಂತ ಕರೀತಾರೆ. ಇದು ಮಳೆ ಬಂದಾಗ ಒಳಗಡೆ ಹೋಗೋದು ತುಂಬ ಕಷ್ಟ ಗುರು ಇದರಲ್ಲಿ, because ಒಳಗಡೆ ಹೋದರೆ ಕಾಲೆಲ್ಲ ಊದ್ಕೊಂಡ್ಬಿಡ್ತಾ ಇರುತ್ತೆ. ಇದರಲ್ಲಿ ಕಷ್ಟ ಸ್ವಲ್ಪ, ತುಂಬ ಲೂಸ್ ಆಗಿರುತ್ತೆ ಮಣ್ಣಿದು, ಅಷ್ಟೊಂದು ಗಟ್ಟಿಯಾಗಿರಲ್ಲ. ಸೊ ಇದನ್ನು ಹೇಳೋದಕ್ಕೋಸ್ಕರ ಅಂತ ಮತ್ತೆ ನಿಂತ್ಕೊಂಡೆ ನಾನು. ಸೂರ್ಯದೇವ ನೆತ್ತಿ ಮೇಲಿಂದ ಕೆಳಗಡೆ ಇಳೀತಾ ಇದ್ದಾನೆ, ಇನ್ನೇನು ಸನ್ಸೆಟ್ ಆಗೋ ಟೈಮು. ಸೊ ಬನ್ನಿ ಸದ್ಯಕ್ಕೆ ಜರ್ನಿನ ಕಂಟಿನ್ಯೂ ಮಾಡುವ.
ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ, ದಿನವೂ ನಿನ್ನ ನಾ ಕಾಣದೆ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ. ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡು ಮೋಡವಾಗಿ.
ನೋಡಿ ಸ್ನೇಹಿತರೆ, ಇದರಲ್ಲಿ ಎಷ್ಟೊಂದು ಭಾರ ಹಾಕೊಂಡು ಹಂಗೆ ಹೋಗ್ತಾ ಇದ್ದಾರೆ ಅನ್ಕೊಳ್ಳಿ.
ಕರಗುತ್ತ ಧರೆಗೆ ಇಳಿವುದು, ಹರಿಯುತ್ತ ಕಡಲ ಬೆರೆವುದು, ನಮ್ಮೀ ಬಾಳಿನ ನಿನ್ನದೇ ನೆನಪು ದಿನವೂ ಮನದಲ್ಲಿ. ನೋಡು.